ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಇವತ್ತು ಬೇಸಿಗೆಯಲ್ಲಿ ದೇಹದ ಉಷ್ಣಾಂಶವನ್ನು ಜಾಸ್ತಿ ಆಗದಂತೆ ನೋಡಿಕೊಳ್ಳಲು ಮನೆಯಲ್ಲಿಯೇ ನಾವು ತಂಪು ಪಾನೀಯಗಳನ್ನು ಹೇಗೆ ತಯಾರಿಸಿಕೊಂಡು ಸೇವಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬೇಸಿಗೆಯಲ್ಲಿ ಫೆಬ್ರವರಿ, ಮಾರ್ಚಿ, ಏಪ್ರಿಲ್ ತಿಂಗಳಲ್ಲಿ ಹೆಚ್ಚಾಗಿ ಬಿಸಿಲಿರುತ್ತದೆ. ಈ ಬಿಸಿಲಿಗೆ ತಾಪಮಾನ ಹೆಚ್ಚಾಗಿರುತ್ತದೆ. ಇದರಿಂದ ದೇಹದಲ್ಲಿ ತಲೆ ಸುತ್ತುವಿಕೆ, ಮೂಗಿನಲ್ಲಿ ರಕ್ತ ಸೋರುವಿಕೆ, ದೇಹದಲ್ಲಿನ ತಾಪಮಾನ ಹೆಚ್ಚಾಗಿರುತ್ತದೆ ಮತ್ತು ನೀರಾಡಿಕೆ ಹೆಚ್ಚಾಗಿರುತ್ತದೆ, ಸುಸ್ತಾಗುತ್ತದೆ, ಕಣ್ಣು ಕೆಂಪಾಗುತ್ತದೆ ಮತ್ತು ಕಣ್ಣು ಉರಿ, ನಿದ್ರೆ ಬಾರದೆ ಇರುವುದು, ಪಾದ ಉರಿ, ಈ ಎಲ್ಲ ಸಮಸ್ಯೆಗಳು ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆದಾಗ ಕಂಡುಬರುವಂಥ ಲಕ್ಷಣಗಳು. ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ನಾವು ಮನೆಯಲ್ಲಿಯೇ ಹೇಗೆ ತಂಪು ಪಾನೀಯಗಳನ್ನು ತಯಾರಿಸಿಕೊಂಡು ಸೇವಿಸಬಹುದು ಎಂಬುದನ್ನು ತಿಳಿಸ್ತೀನಿ. ನೀವು ಸಹ ಈ ತಂಪು ಪಾನೀಯಗಳನ್ನು ಮನೆಯಲ್ಲಿ ತಯಾರಿಸಿಕೊಂಡು ಸೇವಿಸಬಹುದು. ಮೊದಲಿಗೆ ಮಜ್ಜಿಗೆಯ ಬಗ್ಗೆ ನಿಮಗೆ ತಿಳಿಸ್ತೀನಿ. ನಾಟಿ ಹಸುವಿನ ಹಾಲನ್ನು ತೆಗೆದುಕೊಂಡು ಅದ ಅದನ್ನು ಮೊಸರು ಮಾಡಿ ಬೆಣ್ಣೆಯನ್ನು ತೆಗೆದು ನಂತರ ಬರುವ ಮಜ್ಜಿಗೆಯನ್ನು ಉಪಯೋಗಿಸುವುದು ತುಂಬ ಒಳ್ಳೆಯದು. ಇದು ಜೀರ್ಣಕ್ರಿಯೆಗೂ ಸಹ ಒಳ್ಳೆಯದು ಮತ್ತು ದೇಹವನ್ನು ತಂಪಾಗಿರಿಸುತ್ತದೆ. ಇದರಿಂದ ಹೊಟ್ಟೆ ಉರಿ, ತಲೆನೋವು ಇವೆಲ್ಲ ಇದರಿಂದ ಪ್ರೋಟೀನ್ ಹೆಚ್ಚಾಗಿ ಇರುವುದರಿಂದ ಈ ಥರ ತಯಾರಿಸಿದ ಮಜ್ಜಿಗೆಯನ್ನು ಹಾಗೆಯೂ ಸಹ ಕುಡಿಯಬಹುದು.
ಕ್ಯಾಲ್ಸಿಯಂ,
ಮತ್ತು ರುಚಿ ಬೇಕು ಅಂದರೆ ಸ್ವಲ್ಪ ಉಪ್ಪು, ಸ್ವಲ್ಪ ಶುಂಠಿ, ಸಾಂಬಾರು ಸೊಪ್ಪು, ಈರುಳ್ಳಿ ಇದೆಲ್ಲನೂ ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ಸೇವಿಸುವುದು ಮಸಾಲ ಮಜ್ಜಿಗೆಯೂ ಆಗುತ್ತದೆ. ಕುಡಿಯಲು ತುಂಬ ರುಚಿಕರವಾಗಿ ಇರುತ್ತದೆ. ಇದರ ಸೇವನೆಯಿಂದ ದೇಹಕ್ಕೆ ತುಂಬ ತಂಪು ಹಾಗೂ ದೇಹಕ್ಕೆ ಶಕ್ತಿಯನ್ನು ಸಹ ನೀಡುತ್ತದೆ. ಎರಡನೆಯದಾಗಿ ಎಳನೀರಿನ ಬಗ್ಗೆ ನಿಮಗೆ ತಿಳಿಸ್ತೀನಿ. ಈ ಎಳನೀರು ನಮ್ಮ ದೇಹಕ್ಕೆ ವರದಾನವಾಗಿ ದೇವರು ಕೊಟ್ಟಂಥ ಒಂದು ವರದಾನದ ಮ್ಯಾಜಿಕ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಅದಕ್ಕೆ ಸಂಶಯವೇ ಇಲ್ಲ. ಇದರಲ್ಲಿ ನ್ಯೂಟ್ರಿಯನ್ ಮತ್ತು ಫೈಬರ್ ಹೆಚ್ಚಾಗಿರುತ್ತದೆ. ಪೊಟ್ಯಾಷಿಯಮ್, ಐರನ್, ಇನ್ನೂ ಇತರ ನ್ಯೂಟ್ರಿಯನ್ಗಳು ಇದರಲ್ಲಿ ಇರುತ್ತದೆ. ಇದನ್ನು ಸೇವಿಸುವುದರಿಂದ ದೇಹವನ್ನು ತಂಪುಗೊಳಿಸುವುದು, ಶಕ್ತಿ ನೀಡುತ್ತದೆ. ದಿನಕ್ಕೆ ಒಂದು ಎಳನೀರಾದರೂ ಕುಡಿಯುವುದರಿಂದ ಇದು ತುಂಬ ಕೆಲವೊಂದು ಯೂರಿನರಿ ಇನ್ಫೆಕ್ಷನ್ ಇದ್ದರೆ ಅದು ಯೂರಿನ್ ಮೂಲಕ ಸಹ ಹೊರಗೆ ಹೋಗಲು ಸಹಾಯ ಮಾಡುತ್ತದೆ. ಮತ್ತು ಕಿಡ್ನಿಯಲ್ಲಿ ಕಲ್ಲಿದ್ದರೆ ನಾವು ಹೆಚ್ಚಾಗಿ ಈ ಎಳನೀರನ್ನು ಸೇವನೆಯಿಂದ ಕಿಡ್ನಿಯಲ್ಲಿ ಕಲ್ಲು ಯೂರಿನ್ ಮೂಲಕ ಹೊರಹಾಕುತ್ತದೆ. ಕರ್ಬೂಜ್ ಹಣ್ಣಿನ ಜ್ಯೂಸನ್ನು ಮನೆಯಲ್ಲೇ ಮಾಡಿಕೊಂಡು ಸೇವಿಸುವುದರಿಂದ ಈ ಜ್ಯೂಸ್ನಲ್ಲಿ ಹೇರಳವಾಗಿ ನ್ಯೂಟ್ರಿಯೆಂಟ್ಸ್ ಮತ್ತು ವಿಟಮಿನ್ಸ್ ಇರುತ್ತದೆ. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಮಾಡಿ ಕುಡಿಯುವುದು ತುಂಬ ಒಳ್ಳೆಯದು. ಇದರಲ್ಲಿ vitamin A, folic acid, vitamin C, calcium, magnesium ಇದೆಲ್ಲ ಹೇರಳವಾಗಿ ಇರುವುದರಿಂದ ಇದನ್ನು ಮನೆಯಲ್ಲೇ ನಾವು ಜ್ಯೂಸ್ ಮಾಡಿ ಸೇವಿಸುವುದರಿಂದ ನಮ್ಮ ದೇಹವನ್ನು ತಂಪುಗೊಳಿಸುತ್ತದೆ, ದೇಹಕ್ಕೆ ಶಕ್ತಿ ಕೊಡುತ್ತದೆ, ಮನಸ್ಸಿಗೆ ಬೇಸಿಗೆಯಲ್ಲಿ ಸೌತೆಕಾಯಿ ಸೇವನೆ ತುಂಬ ಒಳ್ಳೆಯದು.
ಸಮಾಧಾನವನ್ನು ನೀಡುತ್ತದೆ.
ಸೌತೆಕಾಯಿಯಲ್ಲಿ ತುಂಬ ನೀರಿನಂಶದಿಂದ ಕೂಡಿದೆ. ಕಡಿಮೆ ಕ್ಯಾಲೋರಿ ಇರುವ ತರಕಾರಿಯಾಗಿದ್ದು ಇದನ್ನು ಜ್ಯೂಸ್ ಮಾಡಿ ಕುಡಿಯುವುದು ಒಳ್ಳೆಯದು. ಹಾಗೇನೂ ಸಹ ಇದನ್ನು ತಿನ್ನಬಹುದು ಮತ್ತು ಸಲಾಡ್ ಆಗಿ ತಿನ್ನಬಹುದು. ಮತ್ತು ಜ್ಯೂಸ್ ಮಾಡಿದರೆ ಅದಕ್ಕೆ ಸೌತೆಕಾಯಿಯನ್ನು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ, ಜೊತೆಗೆ ಶುಂಠಿ ಸೇರಿಸಿ, ಸ್ವಲ್ಪ ಉಪ್ಪು ಸೇರಿಸಿ ಇದನ್ನು ಜ್ಯೂಸ್ ಮಾಡಿ ಕುಡಿಯುವುದರಿಂದ ದೇಹದಲ್ಲಿನ ನೀರಿನಂಶವನ್ನು ಹೆಚ್ಚಿಸುತ್ತದೆ ಮತ್ತು ದೇಹವನ್ನು ತಂಪಾಗಿರಿಸುತ್ತದೆ ಮತ್ತು ದೇಹದ ಆರೋಗ್ಯವನ್ನು ಕಾಪಾಡುತ್ತದೆ. ಬೇಸಿಗೆಯಲ್ಲಿ ಸಿಟ್ರಸ್ ಅಂಶವಿರುವ ಹಣ್ಣುಗಳನ್ನು ಬಳಸಬಹುದು. ಅದರಲ್ಲಿ ನಿಂಬೆಹಣ್ಣು, ಇದನ್ನು ಜ್ಯೂಸ್ ಮಾಡಿ ಕುಡಿಯುವುದು ಒಳ್ಳೆಯದು. ಅಲ್ಲಿ ವಿಟಮಿನ್ ಸಿ, ಡಯಟ್ರಿ ಫೈಬರ್ ಮತ್ತು ಫೈಬರ್ ಜಾಸ್ತಿ ಇರುವುದರಿಂದ ಇದರ ಸೇವನೆಯಿಂದ ದೇಹವನ್ನು ತಂಪಾಗಿರಿಸುತ್ತದೆ ಮತ್ತು ಸುಸ್ತು ಕಡಿಮೆ ಮಾಡ್ತದೆ, ಮೈಂಡ್ ಫ್ರೆಶ್ ಆಗಿರುವಂತೆ ಸಹಾಯ ಮಾಡುತ್ತದೆ. ಬೇಸಿಗೆಯಲ್ಲಿ ಕಿತ್ತಳೆ ಹಣ್ಣನ್ನು ಸೇವಿಸಬಹುದು. ಇದನ್ನು ಹಾಗೆಯೂ ತಿನ್ನಬಹುದು ಮತ್ತು ಜ್ಯೂಸ್ ಮಾಡಿ ಕುಡಿಯಬಹುದು. ಇದರಲ್ಲಿ ಎಂಬತ್ತಾರು ಪರ್ಸೆಂಟಷ್ಟು ನೀರಿನಂಶ ತುಂಬಿರುತ್ತದೆ. ಕಿತ್ತಳೆ ಹಣ್ಣಿನಲ್ಲಿ ಇಮ್ಯುನೋ ಸಿಸ್ಟಮ್ ಅಂಶ ಇರುವುದರಿಂದ ಇದು ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ ಮತ್ತು ದೇಹವನ್ನು ತಂಪಾಗಿರಿಸುತ್ತದೆ ಮತ್ತು ದೇಹದಲ್ಲಿನ ಸುಸ್ತು ಕಡಿಮೆ ಮಾಡುತ್ತದೆ. ಕುಂಬಳಕಾಯಿನಲ್ಲಿ ಡೈಟ್ರಿ ಫೈಬರ್ ಜಾಸ್ತಿ ಇರುವುದರಿಂದ ಇದು ಸ್ಕಿನ್ ಮತ್ತು ಹೇರ್ ಹೆಲ್ತ್ ಇಂಪ್ರೂವ್ಮೆಂಟಿಗೆ ಉಪಯುಕ್ತವಾಗಿದೆ. ಮತ್ತು ಇದನ್ನು ಜ್ಯೂಸ್ ಮಾಡಿ ಕುಡಿಯುವುದು, ಜ್ಯೂಸಲ್ಲಿ ಶುಂಠಿ ಮತ್ತು ಪುದೀನ, ಸ್ವಲ್ಪ ಜೀರಿಗೆ ಇದೆಲ್ಲವನ್ನು ಸೇರಿಸಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಕುಡಿಯುವುದರಿಂದ ಇದು ದೇಹವನ್ನು ತಂಪಾಗಿ ಇಡುವುದರ ಜೊತೆಗೆ ದೇಹದ ಆರೋಗ್ಯವನ್ನು ಕಾಪಾಡುತ್ತದೆ ಮತ್ತು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕುಂಬಳಕಾಯಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಎಂದರೆ ಈ ಹಿಂದಿನ ವಿಡಿಯೋದಲ್ಲಿ ಕುಂಬಳಕಾಯಿ ಜ್ಯೂಸನ್ನು ಮಾಡಿ ಹೇಗೆ ಸೇವಿಸುವುದು ಎಂಬುದನ್ನು ಅದರ ಲಿಂಕನ್ನು ಕೊಟ್ಟಿರುತ್ತೇನೆ, ಚೆಕ್ ಮಾಡಿ ನೋಡಿ.
ಇದರಲ್ಲೇ ನಾವು ಹೇಳಿರುವಂತಹ ಜ್ಯೂಸ್ಗಳನ್ನ ಉಪಯೋಗಿಸೋದ್ರಿಂದಾಗಿ ನಿಮ್ಮ ದೇಹದಲ್ಲಿ ತಂಪಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಯಾವುದೇ ರೀತಿ ಹೀಟ್ ಆದ ಸಮಯದಲ್ಲಿ ಅಥವಾ ಈಗಿನ ವೆದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹೀಟ್ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಆದರೆ ಈ ಜ್ಯೂಸ್ಗಳನ್ನ ಬಳಸೋದ್ರಿಂದಾಗಿ ದೇಹ ತಂಪಾಗಿ ಇಟ್ಕೊಳ್ಳೋ ಜೊತೆಗೆ ದೇಹವನ್ನು ಸುಂದರವಾಗಿಯೂ ಕೂಡ ಇಟ್ಕೋಬಹುದು. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ Savithramma channel ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ನೋಡುವಾಗ ಯಾವುದೇ ರೀತಿ ಸ್ಕಿಪ್ ಮಾಡದೆ ಪ್ರತಿಯೊಂದನ್ನು ಕೂಡ ನೋಡ್ತಾ ಇರಿ. ಏನಕ್ಕಂದರೆ ಒಂದೊಂದು ಇನ್ಫಾರ್ಮೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ, ಅದಕ್ಕೋಸ್ಕರ. Thank you.